ಸರ್ ನಮಸ್ಕಾರ. ನಾವು ಇಂದಿನ ಸುವರ್ಣಸೌಧದಲ್ಲಿ Karnataka ರಾಜ್ಯ ಸರ್ಕಾರಿ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಅತಿಥಿ ಶಿಕ್ಷಕರ ಸಂಘ Karnataka ದಿಂದ ಇಂದಿನ ದಿನ ನಾವು ಹೋರಾಟವನ್ನು, ನಮ್ಮ ಹಕ್ಕೊತ್ತಾಯವನ್ನು ಮಂಡಿಸೋದಕ್ಕೋಸ್ಕರ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಇಲ್ಲಿ 30 ಜಿಲ್ಲೆಗಳಿಂದ ನಮ್ಮ ಅತಿಥಿ ಶಿಕ್ಷಕರು ಆಗಮಿಸಿದ್ದಾರೆ. ಹಾಗಾಗಿ ನಮ್ಮ ಹಕ್ಕೊತ್ತಾಯ ಇಷ್ಟೇ, ಸತತ 12 ವರ್ಷಗಳಿಂದ ಸೇವೆ ಸಲ್ಲಿಸಿರ್ತಕ್ಕಂಥ ನಾವುಗಳು ಯಾವುದೇ ಒಂದು ಭದ್ರತೆ ಇಲ್ಲಾರದೆ ನಾವು ಇವತ್ತು ಕೆಲಸ ಮಾಡ್ತಾ ಇದ್ದೀವಿ. ನಮಗೆ 14 ವರ್ಷ ಕೆಲಸ ಮಾಡಿದರೂ ಕೂಡ ನಾಳೆ ದಿನ ಮುಂದಿನ ಶೈಕ್ಷಣಿಕ ವರ್ಷದಲ್ಲಿ ನಾನು ಆ ಒಂದು ಶಾಲೆಯಲ್ಲಿ ಇರ್ತೀನೋ ಅಥವಾ ಇಲ್ಲ ಅನ್ನೋದ್ರ ಬಗ್ಗೆ ನಮಗೆ ಗ್ಯಾರಂಟಿ ಇಲ್ಲ. ಆದರೆ ಇಲ್ಲಿ ಕೊಡ್ತಕ್ಕಂಥ ವೇತನದ ಬಗ್ಗೆ ನಾವು ಮಾತಾಡಬೇಕಾದ್ರೆ ಕೇವಲ 10,000, 10,500 ಕೇವಲ ವೇತನವನ್ನು ಕೊಡ್ತಾ ಇದ್ದಾರೆ. ಈ ಒಂದು 10,500 ಜೀವನ ಏನಪ್ಪ ಅಂತಂದರೆ ನಿರ್ವಹಣೆ ಮಾಡೋದಕ್ಕೆ ತುಂಬ ಕಷ್ಟ ಆಗ್ತಾ ಇದೆ. ಹಾಗಾಗಿ ಸರ್ಕಾರಕ್ಕೆ ಮನವಿ ಸಲ್ಲಿಸೋದಿಷ್ಟೇ. ಮೊನ್ನೆ ತಾನೇ ಸ್ಟೇಟ್ಮೆಂಟ್ ಕೊಟ್ಟರು ನಮ್ಮ ಶಿಕ್ಷಣ ಸಚಿವರು, ಆರ್ಥಿಕ ಇಲಾಖೆ ಒಪ್ಪಿಗೆ ಕೊಡಲಿಲ್ಲ ನಾವು ಈ ಒಂದು ವೇತನವನ್ನು ಹೆಚ್ಚಿಗೆ ಮಾಡೋದ್ರಲ್ಲಿ ಅಂತಂದೇಳಿ. ದಯವಿಟ್ಟು ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀನಿ, ಈ ಒಂದು ವೇತನದಲ್ಲಿ ನಮಗೆ ದುಡಿಯೋದಕ್ಕೆ ಆಗ್ತಾ ಇಲ್ಲ. ಹಾಗಾಗಿ ನಮಗೆ ಒಂದು ಕನಿಷ್ಠ 25,000 ರೂಪಾಯಿ ಆದರೂ ಈ ಒಂದು ಅತಿಥಿ ಶಿಕ್ಷಕರ ವೇತನವನ್ನು ಹೆಚ್ಚಿಗೆ ಮಾಡಬೇಕು ಅಂತಂದೇಳಿ. ಸರ್ 10,000 ವೇತನ ಇದೆ ಪ್ರೆಸೆಂಟಾಗಿ ನಾವು ಕೆಲಸ ಮಾಡಲಿ. ಹೈಸ್ಕೂಲಿಗೆ 10,500 ರೂಪಾಯಿ ನಮಗೆ ಕೊಡ್ತಾ ಇದ್ದಾರೆ. ಇದು ನಮಗೆ ಜೀವನ ನಿರ್ವಹಣೆಗೆ ತುಂಬ ಕಷ್ಟ ಆಗ್ತಾ ಇದೆ, ಇದು ನಮಗೆ ಸಾಧ್ಯ ಆಗ್ತಾ ಇಲ್ಲ. ತದನಂತರ ನಮಗೆ ಸುಪ್ರೀಂ ಕೋರ್ಟ್ ಹೇಳುತ್ತೆ ಸಮಾನ ಕೆಲಸಕ್ಕೆ ಸಮಾನ ವೇತನ ಅಂತೇಳಿ. ಆ ಒಂದು ಸಮಾನ ವೇತನವನ್ನು ಇಡೀ ನಮ್ಮ ಅತಿಥಿ ಶಿಕ್ಷಕ ಬಂಧುಗಳಿಗೆ ನೀಡಬೇಕು ಅಂತಂದೇಳಿ ಕೇಳೋದಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿಯಲ್ಲಿ ಮುಂದಿನ ನೇಮಕಾತಿಯಲ್ಲಿ ಮೆರಿಟ್ ಪದ್ಧತಿ ಅಂತಕ್ಕಂಥದ್ದನ್ನು ತಗೊಳ್ತಾರೆ. ಆ ಒಂದು ಮೆರಿಟ್ ಪದ್ಧತಿ ಅಂತಕ್ಕಂಥದ್ದನ್ನು ಹೋಗಲಾಡಿಸಿ ಹಿಂದೆ ಏನು ಶೈಕ್ಷಣಿಕ ಸಾಲಿನಲ್ಲಿ ಕೆಲಸ ಮಾಡಿರ್ತಾರೆ ಅವರನ್ನೇ ಮುಂದುವರೆದು ಕೆಲಸ ಮಾಡ್ತಕ್ಕಂಥ ಒಂದು ವೃತ್ತಿಯನ್ನು ನಮಗೆ ಅತಿಥಿ ಶಿಕ್ಷಕರಿಗೆ ಕಲ್ಪಿಸಿಕೊಡ್ಬೇಕು ಅಂತಂದೇಳಿ ಕೇಳ್ಕೊಳ್ತೀನಿ. ತದನಂತರ ಅತಿಥಿ ಶಿಕ್ಷಕರನ್ನು ಕಾಯಂಗೊಳಿಸ್ಬೇಕಂತ ಒತ್ತಾಯ ಮಾಡ್ತೀವಿ. ಯಾಕಂದರೆ ಸರ್ಕಾರ ಬರೋದಕ್ಕಿಂತ ಪೂರ್ವದಲ್ಲಿ ತನ್ನ ಒಂದು ಪ್ರಣಾಳಿಕೆಯಲ್ಲಿ ಹೇಳುತ್ತೆ, ಯಾವ ಒಂದು ಅತಿಥಿ ಶಿಕ್ಷಕರು ಕೆಲಸ ಮಾಡ್ತಾರೆ ಅವರನ್ನು ನಾವು ಕಾಯಂ ಮಾಡ್ಕೊಳ್ತೀವಿ ಅಂತಂದೇಳಿ. ಆ ಒಂದು ಕಾಯಮಾತಿನೇ ನಾವು 45,000 ಜನ ಶಿಕ್ಷಕರು ಕೆಲಸ ಮಾಡ್ತಾ ಇದ್ದೀವಿ ಅತಿಥಿ ಶಿಕ್ಷಕರಾಗಿ, ನಮ್ಮನ್ನೇ ಕಾಯಂ ಮಾಡಿ ಅಂತಂದೇಳಿ ನಾವು ಒತ್ತಾಯ ಮಾಡ್ತೀವಿ ಸರ್ಕಾರಕ್ಕೆ. ಈಗಾಗಲೇ 70,000 ಜನ ಶಿಕ್ಷಕರ ಕೊರತೆ ಇದೆ ಈ ಒಂದು ರಾಜ್ಯದಲ್ಲಿ. 45,000 ಜನ ಶಿಕ್ಷಕರ ಅಂತಕ್ಕಂಥದ್ದು ಹೊರೆಯಾಗಲ್ಲ. ಇಲ್ಲಿ ಕನ್ನಡ ಶಾಲೆಗಳು, ಎಷ್ಟೋ ಕನ್ನಡ ಶಾಲೆಗಳು ಮುಚ್ಚೋಗ್ತಕ್ಕಂಥ ಒಂದು ಪರಿಸ್ಥಿತಿಯಲ್ಲಿ ಎಷ್ಟೋ ಸಿಂಗಲ್ ಶಾಲೆಗಳು ಅತಿಥಿ ಶಿಕ್ಷಕರು ಹೆಚ್ಚಾಗಿ ಏನಪ್ಪ ಅಂದರೆ ಕೆಲಸ ಮಾಡ್ತಾಯಿದ್ದೀವಿ ಇಡೀ ಒಂದು ರಾಜ್ಯದಲ್ಲಿ. ಹಾಗಾಗಿ ನಮ್ಮ ಶಿಕ್ಷಕರನ್ನೇ ಕಾಯಮನ್ನಾಗಿ ಮಾಡಿ ಅಂತಂದೇಳಿ ಈ ಮೂಲಕ ಸರ್ಕಾರಕ್ಕೆ ಹಕ್ಕೊತ್ತಾಯವನ್ನು ಮಾಡ್ತೀವಿ. ತದನಂತರದಲ್ಲಿ ಅತಿಥಿ ಶಿಕ್ಷಕ ಅತಿಥಿ ಶಿಕ್ಷಕ ಅಂತಂದೇಳಿ ನಮ್ಗೆ ಕರೆಯೋದು ತುಂಬ ಬೇಜಾರಾಗುತ್ತೆ. ಯಾಕಂದರೆ ಇವತ್ತು ನಾವು ಶಾಲೆಯಲ್ಲಿ ಇರ್ತೀವಿ, ನಾಳೆ ದಿನ ನಾವು ಹೊರಗಡೆ ಹೋಗ್ತೀವಿ. ಎಷ್ಟೋ ಕಲಿಸಿರ್ತಕ್ಕಂಥ ಶಾಲಾ ಮಕ್ಕಳು ನಮ್ಮನ್ನೇ ಬಂದು ಪ್ರಶ್ನೆ ಮಾಡ್ತಾರೆ, ಏನು ಸರ್ ಇವತ್ತು ಈ ವರ್ಷ ನಮ್ಮ ಶಾಲೆ ಬಂದಿದ್ರಿ, ಮುಂದಿನ ವರ್ಷದಲ್ಲಿ ನಮ್ಮ ಶಾಲೆಯಲ್ಲಿ ಇಲ್ಲಲ್ಲ, ಈಗ ಯಾಕೆ ಹೊರಗಡೆ ಓಡಾಡ್ತೀರಿ ಅಂತಂದೇಳಿ. ಹಾಗಾಗಿ ನಮಗೆ ತುಂಬ ಒಂದು ರೋದನೆ ಒಂದು ಪರಿಸ್ಥಿತಿಯಲ್ಲಿ ನಾವೆಲ್ಲ ಬದುಕ್ತಾ ಇದ್ದೀವಿ. ಈ ಅತಿಥಿ ಶಿಕ್ಷಕ ಅಂತ ಪದವನ್ನು ತೆಗೆದಾಕಿ ಇಲ್ಲಿ ನಮಗೆ ಗೌರವ ಶಿಕ್ಷಕ ಅಂತಕ್ಕಂಥದ್ದನ್ನು ಕೊಡಿ ಅಂತಂದೇಳಿ ಹಕ್ಕೊತ್ತಾಯ ಮಾಡ್ತೀವಿ. ಅದ್ರ ಜೊತೆಗೆ ಸರ್ಕಾರಿ ಶಾಲೆಯ ಒಂದು ಶಿಕ್ಷಕರಿಗೆ ಯಾವ ರೀತಿ ಒಂದು ಸೌಲಭ್ಯಗಳನ್ನು ಒದಗಿಸಿಕೊಟ್ಟಿದೆ ಈ ಒಂದು ಸರ್ಕಾರ. ಅದೇ ರೀತಿ ನಮಗೆ ಒಂದು ಸೌಲಭ್ಯಗಳನ್ನು ಒದಗಿಸಿ ಕೊಡಬೇಕಂತಂದೇಳಿ ಹಕ್ಕೊತ್ತಾಯ ಮಾಡ್ತೀನಿ. ಅದ್ರ ಜೊತೆಯಲ್ಲಿ ನಂತರ ನಮಗೆ ಬಹುಮುಖ್ಯವಾಗಿ ಏನಪ್ಪ ಅಂತಂದರೆ ಇಲ್ಲಿ ಮೆರಿಟ್ ಪದ್ಧತಿ ಅಂತಕ್ಕಂಥದ್ದು ಬಿಡೋದಾಯಿತು. ನಮಗೆ ಕನಿಷ್ಠ 5% ಏನಪ್ಪ ಅಂದರೆ ನಮಗೆ ವೇಜ್ ಕೊಡಿ ಅಂತಂದೇಳಿ ಕೇಳ್ತಾ ಇದ್ದೀವಿ, ಕೃಪಾಂಕ ಕೊಡಿ ಅಂತಂದೇಳಿ ಕೇಳ್ತಾ ಇದ್ದೀವಿ. ಯಾವುದೇ ನೇಮಕಾತಿ ಮಾಡ್ಕೊಳ್ಳಿ, ಆದರೆ ಅತಿಥಿ ಶಿಕ್ಷಕರನ್ನೇ ಮೊದಲು ನಮಗೆ ಆದ್ಯತೆಯನ್ನು ಕೊಟ್ಟು ಇಷ್ಟು ಪರ್ಸೆಂಟ್ ಅಂತಂದೇಳಿ ನೇಮಕಾತಿಯನ್ನು ಮಾಡಿಕೊಂಡು ಆ ಒಂದು ನೇಮಕಾತಿ ಪ್ರಕಾರ ಒಂದು ಕೃಪಾಂಕ ಕೊಟ್ಟರೆ ಈ ಒಂದು ಸರ್ಕಾರ ನಡೆಸ್ತಕ್ಕಂಥ ನೇಮಕಾತಿಗಳಲ್ಲೂ ಕೂಡ ನಮ್ಮ ಅತಿಥಿ ಶಿಕ್ಷಕರು ಕೂಡ ಭಾಗವಹಿಸೋಕ್ಕೆ ಇಷ್ಟಪಡ್ತೀನಿ ಅಂತ ಹೇಳ್ತೀನಿ. ನಮಸ್ಕಾರ ಸರ್. ನನ್ನ ಹೆಸರು ಹನುಮಂತ HS ಅಂತ, ಈ ಒಂದು ಸಂಘಟನೆಯ ರಾಜ್ಯಾಧ್ಯಕ್ಷ.